ತೇಜಸ್ವಿ ಸೂರ್ಯರವರು ಈಗಾಗಲೇ ರಾಜ್ಯದ ಹಾಗೂ ರಾಷ್ಟ್ರದ ಮಾನ ಕಳೀಲಿಕ್ಕೆ ಎಷ್ಟು ಪ್ರಯತ್ನ ಬೇಕೋ ಅಷ್ಟು ಪ್ರಯತ್ನ ಪಟ್ಟಿದ್ದಾರೆ.
ಬೆಂಗಳೂರು ದಕ್ಷಿಣ ಲೋಕಸಭಾ ಸಂಸದ ತೇಜಸ್ವಿ ಸೂರ್ಯ ಅನಾಗರಿಕ ಅಂತ ಹೇಳ್ಬೋದು.
ಬೆಂಗಳೂರು ನಗರದಲ್ಲಿ ಚುನಾಯಿತನಾಗಿರತಕ್ಕಂಥ ಈ ವ್ಯಕ್ತಿ ಮಾಡ್ತಾ ಇರತಕ್ಕಂಥ ಇಂತಹ ಒಂದು ಕೃತ್ಯದಿಂದ ನಮ್ಮ ಬೆಂಗಳೂರು ನಗರದ ಹಾಗೂ ರಾಜ್ಯದ ಕನ್ನಡಿಗರ ಮಾನ ಹರಾಜಾಗ್ತಾ ಇದೆ.
ಒಬ್ಬರು ಪ್ರಧಾನಿ ಇದ್ದಾರೆ, ಒಬ್ಬರು ಪ್ರೆಸಿಡೆಂಟ್ ಇದ್ದಾರೆ, ಇವ್ರನ್ನೆಲ್ಲ ಓವರ್ಟೇಕ್ ಮಾಡಿ ಇವ್ರು ಹೋಗುವಂಥದ್ದು ಏನಿದೆ?
ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದರಾದಂತಹ ತೇಜಸ್ವಿ ಸೂರ್ಯರವರು ಈಗಾಗಲೇ ರಾಜ್ಯದ ಹಾಗೂ ರಾಷ್ಟ್ರದ ಮಾನ ಕಳೀಲಿಕ್ಕೆ ಎಷ್ಟು ಪ್ರಯತ್ನ ಬೇಕೋ ಅಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಚುನಾಯಿತ ಪ್ರತಿನಿಧಿಯಾಗಿ ನಾಗರಿಕತೆ ಅನ್ನೋದನ್ನೇ ಕಲಿತಿರತಕ್ಕಂಥ ಒಬ್ಬ ಸಂಸದ ಯಾರಾದರೂ ಇದ್ದರೆ ಅದು ತೇಜಸ್ವಿ ಸೂರ್ಯ. ಬೆಂಗಳೂರು ನಗರ ನೀರಿನಲ್ಲಿ ಮುಳುಗಡೆ ಆದಂಥ ಸಂದರ್ಭದಲ್ಲಿ ದೋಸೆನ ತಿಂದ್ಬಿಟ್ಟು ಜನಗಳಿಗೆ ಅಣುಕ ಮಾಡಿದಂಥ ಯಾರಾದರೂ ಒಬ್ಬ ಸಂಸದ ಇದ್ದರೆ ಅದು ತೇಜಸ್ವಿ ಸೂರ್ಯ ಅನ್ನತಕ್ಕಂಥದ್ದು ಗೊತ್ತಿದೆ. ವಿಮಾನದಲ್ಲಿ ತುರ್ತು ನಿರ್ಗಮನದ ಡೋರ್ ತೆಗೆಯುವುದರ ಮೂಲಕ ಅಲ್ಲೂ ಸಹ ತನ್ನ ಕೀಳು ಮಟ್ಟದ ಅಭಿರುಚಿಯನ್ನು ವ್ಯಕ್ತಪಡಿಸತಕ್ಕಂಥ ವ್ಯಕ್ತಿಯನ್ನು ಸಹ ಸಾಬೀತಾಗಿದೆ. ಇತ್ತೀಚೆಗೆ ಇವತ್ತು ವಿಶೇಷವಾಗಿ ಕಳೆದ ಎರಡು ಮೂರು ದಿನದಿಂದ ಅಮೆರಿಕ ಪ್ರವಾಸಕ್ಕೆ ಹೋಗಿದಂಥ ಆಪರೇಷನ್ ಸಿಂಧೂರು ಬಗ್ಗೆ ನಮ್ಮ ದೇಶದ ಒಂದು ಸತ್ಯಾಸತ್ಯತೆಯನ್ನು ತಿಳಿಸ್ಬೇಕಂತ ಒಂದು ಸ್ಥಾಯಿ ಸಮಿತಿಯ ಸಮಿತಿಯ ಸದಸ್ಯರೊಂದಿಗೆ ಹೋದಂತಹ ಸಂದರ್ಭದಲ್ಲಿ ಅಮೆರಿಕದ ಟ್ರಂಪ್ ಅವರನ್ನ ಭೇಟಿ ಮಾಡತಕ್ಕಂಥ ತರಾತುರಿಯಲ್ಲಿ ಅಲ್ಲಿ ದೇಶದ ಮಾನ ಹರಾಜು ಹಾಕಿದ್ದಾರೆ ಅಂತಕ್ಕಂಥ ವಿಷಯ ಇವತ್ತು ಇಡೀ ರಾಜ್ಯದ ರಾಷ್ಟ್ರದ ಸುತ್ತ ಸುತ್ತಾ ಇದೆ. ಆದರೆ ದೇಶದ ಪ್ರಧಾನಮಂತ್ರಿ ಆಗಿರತಕ್ಕಂಥ ನರೇಂದ್ರ ಮೋದಿರವರು ಇಂತಹ ಅನಾಗರಿಕತೆಯಿಂದ ಕೂಡಿರತಕ್ಕಂಥ ವ್ಯಕ್ತಿನ ಸಂಸದನಾಗಿ ಆಯ್ಕೆ ಮಾಡಲಿಕ್ಕೆ ಹೋರಾಟ ಮಾಡಿದ್ರು. ಇವತ್ತು ಅವರು ಅದಕ್ಕೆ ಸೂಕ್ತವಾದಂಥ ಕಾಣಿಕೆಯನ್ನು ಇವತ್ತು ಮೋದಿಗೆ ಕೊಟ್ಟಿದ್ದಾರೆ. ಆದ್ದರಿಂದ ಇದ್ರ ಬಗ್ಗೆ ಸೂಕ್ತ ತನಿಖೆ ನಡಿಬೇಕು. ದೇಶದ ಗೌರವವನ್ನು ಇವತ್ತು ಹೊರದೇಶದಲ್ಲಿ ಹೋಗಿ ಆ ಹರಾಜು ಹಾಕಿರೋ ಹಿನ್ನೆಲೆಯಲ್ಲಿ ತೇಜಸ್ವಿ ಸೂರ್ಯನನ್ನ ಸಂಸತ್ ಸದಸ್ಯರಿಂದ ಅನರ್ಹಗೊಳಿಸಬೇಕು. ಯಾಕಂದ್ರೆ ಇಡೀ ಇದು ಆತನ ವೈಯಕ್ತಿಕ ಪ್ರತಿಷ್ಠೆಯನ್ನ ಬದಿಗುತ್ತಿ ದೇಶದ ಪ್ರತಿಷ್ಠೆಯನ್ನ ಕಾಪಾಡಬೇಕಾಗಿತ್ತು. ಆದರೆ ಇಂತಹ ಒಬ್ಬ ಅನಾಗರಿಕತೆಯಿಂದ ನಡ್ಕೊಂಡಿರ್ತಕ್ಕಂಥ ಒಬ್ಬ ಸಂಸದನ ವಿರುದ್ಧ ಅಗತ್ಯ ಕ್ರಮನ ಇವತ್ತು ಲೋಕಸಭಾ ಸ್ಪೀಕರ್ ಅವರು ಕೈಗೊಳ್ಳಬೇಕು. ಆದ್ದರಿಂದ ಈ ವಿಷಯದಲ್ಲಿ ಬಿ ಜೆ ಪಿಯವರು ಬಿ ಜೆ ಪಿಯವರು ಯಾವುದೇ ರೀತಿಯಾದಂತಹ ಇಂತಹ ಘಟನೆಗಳು ನಡೆದ್ರು ಸಹ ಅದಕ್ಕೆ ಉತ್ತರ ಕೊಡಲ್ಲ. ಅವ್ರಿಗೇನಿದ್ರು ರಾಜ್ಯ ಸರ್ಕಾರದಲ್ಲಿ ಯಾರು ಪ್ರಾಮಾಣಿಕತೆಯಿಂದ ಹೋರಾಟ ಮಾಡ್ತಾರೋ ಅಂಥವ್ರನ್ನ ಗುರಿಯಾಗಿಸಿ ಅವರ ವಿರುದ್ಧ ಟೀಕೆ ಮಾಡ್ಲಿಕ್ಕೆ ಮಾತ್ರ ಇವತ್ತು ಬಿ ಜೆ ಪಿ ಪಕ್ಷ ಇದೆ ಹೊರತು ಇಂತಹ ದೇಶದ ಮಾನ ಕಳೆದಿರತಕ್ಕಂಥ ವ್ಯಕ್ತಿಗಳ ವಿರುದ್ಧ ಕ್ರಮ ತಗೊಳ್ಳಿಕ್ಕೆ ಅವ್ರಿಗೆ ಶಕ್ತಿ ಇಲ್ಲ. ಕೂಡಲೇ ನರೇಂದ್ರ ಮೋದಿರವರು ಈ ತೇಜಸ್ವಿ ಸೂರ್ಯನ ವಿರುದ್ಧ ಅಗತ್ಯ ಕ್ರಮ ಕೈಗೊಳ್ಳಬೇಕು. ಲೋಕಸಭಾ ಸದ ಸ್ಪೀಕರ್ ಅವರಿಗೆ ಮಾಹಿತಿ ಕೊಟ್ಟು ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ.
ಬೆಂಗಳೂರು ದಕ್ಷಿಣ ಲೋಕಸಭಾ ಸಂಸದ ತೇಜಸ್ವಿ ಸೂರ್ಯ ಅನಾಗರಿಕ ಅಂತ ಹೇಳ್ಬೋದು. ಅಮೇರಿಕಾಗೆ ಹೋಗಿ ನಮ್ಮಲ್ಲಿ ನಡೆದತಕ್ಕಂಥ ಜಮ್ಮು ಕಾಶ್ಮೀರ್ನಲ್ಲಿ ಏನು ಏ ಕೃತ್ಯ ನಡೆದಿದೆಯೋ ಅದನ್ನು ವಿವರಿಸದೆ ಟ್ರಂಪ್ನವ್ರನ್ನ ಮೀಟ್ ಮಾಡಬೇಕು ಅಂತ ತರಾತುರಿಯಲ್ಲಿ ಹೋಗಿ ಆ ಚೀಮಾರಿ ಹಾಕಿಸ್ಕೊಂಡು ನಮ್ಮ ದೇಶಕ್ಕೆ ವಾಪಸ್ಸಾಗಿದ್ದಾರೆ. ಅವರು ಸಂಸದ ಸ್ಥಾನಕ್ಕೆ ಇರೋದೇ ಲಾಯಕ್ಕಲ್ಲ, ನಾಲಾಯಕ್ ಅಂತ ಹೇಳಿ ಅವರನ್ನು ಆದಷ್ಟು ಮುಂದಿನ ಚುನಾವಣೆಯಲ್ಲಿ ಜನ ತಿರಸ್ಕರಿಸ್ಬೇಕು ಅಂತ ನಾನು ಈ ಮೂಲಕ ಹೇಳೋಕೆ ಇಷ್ಟಪಡ್ತೀನಿ.
ಇದು ಒಂದು ಅಭಿಯಾನ. ಯಾಕಂದ್ರೆ ಬೆಂಗಳೂರು ನಗರದಲ್ಲಿ ನಾಗರಿಕರು ಬಹಳ ಉತ್ತಮ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥವ್ರು. ಬೆಂಗಳೂರು ನಗರದಲ್ಲಿ ಚುನಾಯಿತನಾಗಿರ್ತಕ್ಕಂಥ ಈ ವ್ಯಕ್ತಿ ಮಾಡ್ತಾ ಇರತಕ್ಕಂಥ ಇಂತಹ ಒಂದು ಕೃತ್ಯದಿಂದ ನಮ್ಮ ಬೆಂಗಳೂರು ನಗರದ ಹಾಗೂ ರಾಜ್ಯದ ಕನ್ನಡಿಗರ ಮಾನವ ಹರಾಜಾಗ್ತಾ ಇದೆ. ಆದ್ದರಿಂದ ಇಂತಹ ಒಬ್ಬ ವ್ಯಕ್ತಿಯ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಜನ ಇವತ್ತು ಇಂಥ ವ್ಯಕ್ತಿನ ಎರಡನೇ ಬಾರಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆ ಮಾಡಿದ್ದಾರೆ. ಜನರ ಸೇವೆ ಮಾಡೋದು ಬಿಟ್ಬಿಟ್ಟು ತನ್ನ ಸ್ವತಿಪ್ರ ತನ್ನ ಸ್ವಂತ ಪ್ರತಿಷ್ಠೆಗೋಸ್ಕರ ಈ ರೀತಿಯಾದಂತಹ ಒಂದು ಸಣ್ಣತನವನ್ನು ಪ್ರದರ್ಶನ ಮಾಡುವುದರ ಮೂಲಕ ಇವತ್ತು ರಾಜ್ಯದ ರಾ ಕನ್ನಡಿಗರ ಮರ್ಯಾದೆಗಳಿರ್ತಕ್ಕಂಥ ತೇಜಸ್ವಿ ಸೂರ್ಯನ ವಿರುದ್ಧ ಅಗತ್ಯ ಕ್ರಮ ಕೈಗೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಇಂತಹ ಅನಾಗರಿಕತೆಯಿಂದ ವರ್ತನೆ ಮಾಡತಕ್ಕಂಥ ವ್ಯಕ್ತಿಗಳಿಗೆ ಜನ ಸೂಕ್ತ ಪಾಠ ಕಲಿಸ್ಬೇಕಂತ ಇವತ್ತು ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ.
ನಮಸ್ಕಾರ. ಇವತ್ತೇನು ನಾವು ಅಭಿಯಾನ ಮಾಡಿದ್ದೀವಿ ತೇಜಸ್ವಿ ಸೂರ್ಯ ವಿರುದ್ಧ. ನೋಡಿ, ಇವತ್ತು ಅವಕಾಶಗಳು ಸಿಗೋದು ತುಂಬ ವಿರಳ ರಾಜಕೀಯದಲ್ಲಿ. ಹಾಂ, ಇರೋದು ಇನ್ನೂರ ಇಪ್ಪತ್ನಾಲ್ಕು ಸ್ಥಾನ, ಎಮ್ ಎಲ್ ಎ ಸ್ಥಾನಗಳು ನಮ್ಮ ರಾಜ್ಯದಲ್ಲಿ, ಎಂ ಪಿ ಸ್ಥಾನಗಳಿರೋದು ಇಪ್ಪತ್ತೆಂಟಿದೆ. ಸೊ ಇಂಥ ಅವಕಾಶಗಳು ಇರ್ಬೇಕಾದ್ರೆ ತೇಜಸ್ವಿ ಸೂರ್ಯ ಎಂಬ ಸಂಸದನ್ನ ಆಯ್ಕೆ ಮಾಡಿ ಕಳಿಸಿದ್ರು ನಮ್ಮ ಬೆಂಗಳೂರು ಜನತೆ. ಹಾಂ, ಅದರಲ್ಲೂ ಇವ್ರನ್ನ ಅಬ್ರಾಡ್ ಕಳಿಸಿದ್ದಾರೆ. ಏನು ಮೊನ್ನೆ ಇದು ನಮ್ಮ ಜ ಜನಗಳ ಮೇಲೆ ಕಾಶ್ಮೀರಲ್ಲಿ ಏನು ಅಟ್ಯಾಕ್ ಆಯಿತು, ಅದ್ರ ಬಗ್ಗೆ ಯಾವ ರೀತಿ ಕ್ರಮ ತಗೊಂಡಿದ್ದೀವಿ, ಸಿಂಧೂರದ ಬಗ್ಗೆ ವಿವರಿಸಿ, ಪಾಕಿಸ್ತಾನದ ಏ ಕೃತಿಯನ್ನು ಬೇರೆ ದೇಶಗಳಿಗೂ ತಿಳಿಸಿ ಅಂತ ಕಳಿಸಿದ್ದಾರೆ. ಈತ ನಮ್ಮಲ್ಲಿ ನಮ್ಮಲ್ಲಿ ಒಂದು ಸಂವಿಧಾನಬದ್ಧವಾಗಿ ಒಂದು ಹೋಗಬೇಕು, ಇನ್ಫಾರ್ಮ್ ಮಾಡಬೇಕು ಅನ್ನೋದು ಒಂದು ರೂಲ್ ಇದೆ. ಆ ರೂಲ್ನ ಬ್ರೇಕ್ ಮಾಡಿ ಇವನು ಓವರ್ಟೇಕ್ ಮಾಡೋಕ್ಕೆ ಹೋಗಿ ಇವತ್ತು ತಗಲಾಕೊಂಡಿದ್ದಾರೆ. ಇದು ಬರೀ ಒಬ್ಬ ಸಂಸದನಾಗಿ ಇದಲ್ಲ, ಒಂದು ದೇಶಕ್ಕೆ ಅವಮಾನ ಮಾಡೋ ರೀತಿ ಮಾಡಿದ್ದಾನೆ ಇವನು. ಒಬ್ಬರು ಪ್ರಧಾನಿ ಇದ್ದಾರೆ, ಒಬ್ಬರು ಪ್ರೆಸಿಡೆಂಟ್ ಇದ್ದಾರೆ, ಇವ್ರನ್ನೆಲ್ಲ ಓವರ್ಟೇಕ್ ಮಾಡಿ ಇವ್ರು ಹೋಗುವಂಥದ್ದು ಏನಿದೆ? ಸೊ ಇದ್ರ ವಿರುದ್ಧವಾಗಿ ನಾವು ಇವತ್ತು ಪ್ರತಿಭಟನೆ ಕೂಡ ಮಾಡಿದ್ದೀವಿ, ಆಮೇಲೆ ಮನವಿ ಕೂಡ ಮಾಡಿದ್ದೀವಿ. ನಮ್ಮ ಎಸ್ ಮನೋಹರ್ ಅವರು ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳು, ಅವ್ರ ಮುಖಂಡತ್ವದಲ್ಲಿ ಇವತ್ತು ಪೋಸ್ಟರ್ ಅಭಿಯಾನ ಮಾಡಿದ್ದೀವಿ. ದಯಮಾಡಿ ನರೇಂದ್ರ ಮೋದಿಯವರು ಈ ಕಡೆ ಗಮನ ಹರಿಸ್ಬೇಕು. ವಿಶ್ವಗುರುಗಳು ಎಲ್ಲ ಕಡೆ ಗಮನ ಹರಿಸ್ತೀರಾ, ದಯಮಾಡಿ ತೇಜಸ್ವಿ ಸೂರ್ಯನ ಮೇಲೆ ಗಮನ ಹರಿಸಿ ತಕ್ಕ ಅವ್ರಿಗೆ ಏನಿದೆ ಸಂಸದ ಸ್ಥಾನದಿಂದ ಕಿತ್ತು ಬಿಸಾಕಿ ಇದ್ರ ಮೇಲೆ ಎಂಕ್ವೈರಿ ಹಾಕಬೇಕು ಅಂತ ಈ ಮುಖಾಂತರ ಮನವಿ ಮಾಡ್ತೀವಿ.